ಕೆಲಸ ಮಾಡಿ ಎಲ್ಲ ಕಡೆ ಮೊಸರಲ್ಲಿ ಕಲ್ಲನ್ನು ಪಾಪದ ಕೃತ್ಯಕ್ಕೆ ಸಿದ್ದರಾಮಯ್ಯನವರ ದೇವರು ಹಾಕ್ಬಾರ್ದು ನನಗೆ ಅವರ ಇತ್ತೀಚಿನ ನಡವಳಿಕೆ ನೋಡಿದ್ರೆ ಅವ್ರ ಇತ್ತೀಚಿನ ನಡವಳಿಕೆ ನೋಡಿದ್ರೆ ಹಾಗೆ ಕಾಣ್ತಾ ಇದೆ ಹಾಗೆ ಒಂದ್ ನಿಮಿಷ ತಾಳೋ ಸರ್ಕಾರದ ಒಂದು ವರ್ಷದ ಬಡ್ಜೆಟ್ ಕೊಟ್ಟರು ಕೂಡ ಅದಕ್ಕೆ ಬೆಲೆ ತತ್ತಕ್ಕಾಗೋದೇವರು ಪ್ರಾಣ ಅದು ಎಂಥವ್ರ ಪ್ರಾಣ ಮಕ್ಕಳು ರೀ ದೇಶದ ಭವಿಷ್ಯದ ಭಾರತದಲ್ಲಿ ಕರ್ನಾಟಕದ ಮುಂಚೂಣಿಯಲ್ಲಿ ಬರಿ ಬೆಳಿಬೇಕಾದ ಮಕ್ಕಳು ಭವಿಷ್ಯ ರೀ ಅವ್ರು ಯಾರೋ ಅವ್ರ ತಂದೆನಾರು ನೆನೆ ಒಂದು ಆರ್ಟಿಕಲ್ ನಾನು ಫೇಸ್ಬುಕ್ನಲ್ಲಿ ನೋಡಿದೆ ನಾನು ಸುಮಾರು ನೂರು ಕೋಟಿ ರೂಪಾಯಿ ಆಸ್ತಿ ಇದೆ ನಾನು ಯಾರು ಕೊಡಲಿ ಈ ಪಾಪಕ್ಕೆ ನೀರವಣೆ ಯಾರು ಯಾರೂ ನಮ್ಮವ್ರು ಮಾತಾಡೋಕೆ ತಯಾರಾಗಿಲ್ಲ ಎಲ್ಲ ಒಂದು ಕಡೆ ಮಾಡಬೇಕಾಯ್ತು ಮಾತಾಡ್ಬೇಕಾಯ್ತದೆ ನಮ್ಮದು ಯಾವುದು ಕುರ್ಚಿ ಶಾಶ್ವತ ಅಲ್ಲ ಆದರೆ ನರೇಂದ್ರ ಅವರ ಕಾರ್ಯವೈಖರಿಯನ್ನ ಒಂದು ವರ್ಷದಿಂದ ಗಮನಿಸಿದ ಮೇಲೆ ಸೋಮಣ್ಣನೇ ಬೇರೆ ಸೋಮಣ್ಣನ ಕಾರ್ಯವೈಖರಿನೇ ಬೇರೆ ಆ ಕಾರ್ಯವೈಖರಿಯನ್ನು ಬಲ್ಲವನಾಗಿರೋದ್ರಿಂದ ನೀವೊಂದು ಒಂದು ಎಂಟು ಏನು ಮಾಡಬೇಡಿ ನೀವು ಒಂದು ನಾಲ್ಕೈದು ದಿನ ಪ್ರೈಮ್ ಮಿನಿಸ್ಟರ್ ಕಚೇರಿಗೆ ಕುಳಿತುಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ಹನ್ನೊಂದು ಗಂಟೆ ಹನ್ನೆರಡು ಗಂಟೆವರೆಗೂ ಅವರ ಕಾರ್ಯಕ್ರಮಗಳು ಯಾವ ರೀತಿ ಇದೆ ಅಂತ ನಾನು ಸ್ವಲ್ಪ ನೋಡಿರೋದ್ರಿಂದ ನಾನು ಇಷ್ಟು ಬದಲಾವಣೆ ಆಗಿದ್ದೀನಿ ಅಂದರೆ ರಾಜ್ಯ ಸರ್ಕಾರ ಯಾವ ಪಾರ್ಟಿ ಇದೆ ಏನಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಮಾಡ್ತಾ ಇರತಕ್ಕಂಥ ಈ ಒಂದು ಗಲೀಜು ಕೆಲಸ ಇದೆಯಲ್ಲ ಇದಕ್ಕೆ ದೇವರು ನಿಮ್ಮನ್ನು ಕ್ಷಮಿಸೋದು ಸಿ ಎಮ್ ಮತ್ತು ಡಿ ಸಿ ಎಮ್ ಶುದ್ಧ ಅದು ಹಳ್ಳಿ ತಪ್ಪಿದ ಸರ್ಕಾರ ಅಲ್ಲಿ ಟ್ರೈನಿಗೆ ಹಾಕೋ ಹೋಗೋದಕ್ಕೆ ಲೈನೇ ಇಲ್ಲ ಟ್ರ್ಯಾಕೇ ಇಲ್ಲ ಟ್ರ್ಯಾಕ್ ಇಲ್ದಿರಾ ಹೋಗ್ತಾ ಇದೆ ಎಲ್ಲರಲ್ಲಿ ಅಲ್ಲಿ ಎದ್ದೋಳ್ತಾವೆ ಇಲ್ಲ ಎದ್ ಕೈ ಮುರ್ಕೋತಾರೆ ಕಾಲು ಮುರ್ಕೋತಾರೆ ಅವ್ರು ಏನಾರು ಮಾಡ್ಕೊಳ್ಳಿ ನಮ್ಮ ಜನ ಪ್ರಾಣ ಕಲಿತಾ ಇದು ಆಗಬಾರ್ದು ಅವರಿಬ್ಬರಿಗೂ ಕೋಆರ್ಡಿನೇಷನ್ ಇದೆಯೋ ಇಲ್ಲೋ ಇನ್ಯಾವತ್ತೊಳಗೆ ಏನೇನಿದೆಯೋ ಒಳ ಒಪ್ಪಂದ್ಗಳು ಯಾವ ರೀತಿ ಇನ್ಯಾರ್ಯಾರ ಜೊತೆಲಿ ಇದೆಯೋ ನನಗೆ ಅದು ಗೊತ್ತಿಲ್ಲ ನನಗೆ ಇಂತಹ ಒಂದು ಇನ್ಸಿಡೆನ್ಸ್ ನಡೆದು ಕೂಡ ಸಿದ್ದರಾಮಯ್ಯನಂತ ಒಬ್ಬ ಮುತ್ಸದಿ ರಾಜಕಾರಣಿ ವಿವೇಕದಿಂದ ನಡೀತಕ್ಕಂಥ ರಾಜಕಾರಣಿ ಅಂತ ನಾವು ತಿಳ್ಕೊಂಡಿದ್ವಿ ನಿಮ್ಮ ವಿವೇಕತನ ಏನಾಯಿತು ಅನ್ನೋದ್ರ ಬಗ್ಗೆ ನಾನು ಪ್ರಶ್ನೆ ಮಾಡ್ತೀನಿ ಅಷ್ಟೇ ಇಡೀ ನೋಡಿ ನಾಟ್ ಓನ್ಲಿ ಕರ್ನಾಟಕ ಬಟ್ ಆಲ್ಸೋ ಇನ್ ಇಂಡಿಯಾ ಆಲ್ಸೋ ಇವ್ರು ಯಾವ್ಯಾವದಕ್ಕೂ ಉದಾಹರಣೆಗಳು ಕೊಟ್ಟರು ನೋಡಿದೆ ಮಧ್ಯಪ್ರದೇಶದ ಕೊಟ್ಟರು ಮತ್ತೊಂದು ಕೊಟ್ಟರು ಮಗದೊಂದು ಕೊಟ್ಟರು ತುಂಬ ಮೇಳ ರೀ ಅದು ಭಗವಂತ ರೀ ಅಲ್ಲಿ ಯಾರ್ಯಾರು ಹೋಗಿದ್ದಾರೆ ಅನ್ನೋದ್ಕಿನ ಯಾರಾದರೂ ಒಬ್ಬರು ಪ್ರಶ್ನೆ ಮಾಡಿದ್ದಾರೆ ಏನಪ್ಪ ಇಲ್ಲಾಗಿದ್ದೇನು ಯಾವುದೇ ಕಾರಕ್ಕೂ ಕೂಡ ಆದ ಒಂದು ಇಪ್ಪತ್ತು ಗಂಟೆಯಲ್ಲೇ ಏನೆಲ್ಲ ಮಾಡಿ ನಿಮ್ಮ ತೀರ್ಮಾನ ನಿಮ್ಮ ತೀರ್ಮಾನದ ಹಿಂದೆ ಇದ್ದಂಥ ನಿಮ್ಮ ಪಿತ್ತೂರಿ ನಿಮ್ಮ ಪ್ರಚಾರ ನನಗೆಲ್ಲ ಒಂದು ಕಡೆ ಸರ್ಕಾರಕ್ಕೆ ದೊಡ್ಡ ಬೇಕಾಗಿತ್ತು ಅದಕ್ಕೋಸ್ಕರ ಮಾಡಿದ್ದೀರಿ ಇದು ನಿಮಗೆ ಸಾಧುವಾದ ಕ್ರಮ ಅಲ್ಲ ಒಂದು ನಿಮಿಷಪ್ಪ ನಾನು ಕಾಂಗ್ರೆಸ್ನಲ್ಲಿ ಎಮ್ ಎಲ್ ಎನೂ ಆಗಿದ್ದೆ ಸಿದ್ದರಾಮಯ್ಯನವರು ಕೊಟ್ಟಿರೋಷ್ಟು ಫ್ರೀ ಹ್ಯಾಂಡು ಈ ದೇಶದಲ್ಲಿ ಯಾವುದೇ ಮುಖ್ಯಮಂತ್ರಿಗಳು ಕೊಟ್ಟಿಲ್ಲ ಅಂಥ ಸಿದ್ದರಾಮಯ್ಯನವರು ಜರ್ ಕೊಡಿತವ್ರೆ ಇದ್ದರೆ ಯಾಕೆ ಅಂತ ನನಗೆ ಗೊತ್ತಿಲ್ಲ ಅದು ಒಂದು ಸತ್ಯ ನಾನು ಪದೇ ಪದೇ ಹೇಳ್ತೀನಿ ನನಗೇನು ಅವ್ರ ಮೇಲೆ ಒಂದು ಪರ್ಸೆಂಟು ಕೂಡ ಇದು ಭಗವಂತನ ಸನ್ನಿಧಿಯಲ್ಲಿ ಹೇಳ್ತೀನಿ ಅವ್ರ ನಡವಳಿಕೆ ಈ ರೀತಿ ಆಗ್ತಾಯಿದೆ ಅಂತ ನಾನು ಕನ್ಸ್ಕೊಂಡಿರಲಿಲ್ಲ ಇಷ್ಟೊಂದು ಇವರು ಅಂಟಿಕೊಂಡು ಅಧಿಕಾರಕ್ಕೋಸ್ಕರ ಆಗಿ ಜೋತ್ ಬಿಡ್ತಾರೆ ಅನ್ನೋದು ಗೊತ್ತಿಲ್ಲ ಅದರ ನೈತಿಕತೆ ಏನಿದೆ ಈ ಮೊನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆದಂತ ನೈತಿಕತೆ ಇದಕ್ಕೆ ಹೊಣೆ ರಾಜ್ಯ ಸರ್ಕಾರ ಸರ್ ಮೈಸೂರು ಚಾಮರಾಜನಗರಕ್ಕೆ ಎಲೆಕ್ಟ್ರಿಕ್ ಟ್ರೈನ್ ಓಡಾಟಕ್ಕೆ ಎಲ್ಲ ಸಿದ್ಧತೆ ಆಗಿದೆ ಆದರೆ ಏರ್ಪೋರ್ಟ್ ಅಥಾರಿಟಿ ಅವರು ಪರ್ಮಿಷನ್ ಕೊಟ್ಟಿಲ್ಲ ಒಂದು ನಿಮಿಷ ತಾಳಪ್ಪ ಇಲ್ಲಿ ತಂದೆ ಇಡೀ ದೇಶದಲ್ಲಿ ಹನ್ನೊಂದು ವರ್ಷದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ದೇಶದ ಪ್ರಧಾನಿ ಆದ ಮೇಲೆ ಇಬ್ ಹದಿನೇಳು ಹದಿನೆಂಟು ಪರ್ಸೆಂಟಿಂದು ಎಲೆಕ್ಟ್ರಿಫಿಕೇಷನ್ನು ಇವತ್ತು ತೊಂಬತ್ತೊಂಬತ್ತು ಪರ್ಸೆಂಟ್ಗೆ ಹೋಗಿದೆ ಇದು ಯಾವುದೋ ಒಂದು ಸಣ್ಣದು ಕಣಪಲ್ಲೆ ಅದೇನು ದೊಡ್ಡದು ಒಂದು ನಿಮಿಷ ಇವಾಗ ನನ್ನ ಗಮನಕ್ಕೆ ತಂದಿದೆಯಾ ಅದು ಯಾವ ರೀತಿ ಕಾರ್ಯ ಆಯ್ತದೆ ಅಂತ ನೋಡ್ತಾ ಇದ್ದರು ಇದು ಕೆಲಸ ಇದು ನೀವು ಕೇಳಿದ್ದು ಸರಿ ಇದೆ ನಾವು ಕೂಡ ಅದಕ್ಕೆ ಇವಾಗ ಮಾತಾಡ್ತೀನಿ ಮಾತಾಡ್ತೀವಿ ಅದನ್ನು ನಾಳೆ ಬೆಳಿಗ್ಗೆಯಿಂದ ಚಾಲನೆ ಕೊಡ್ತೀವಿ